ಲಾಕ್ ಡೆತ್ ಅಂತೇಳಿ ಆರೋಪಿ ಒಂದು ಪ್ರತಿಭಟನೆಗಳಾಗ್ತದೆ ದಾವಣಗೆರೆಯಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಡೆತ್ ಆಗಿದೆ ಅಂತ ಲಾಕ್ಅಪ್ ಡೆತ್ ಪೊಲೀಸ್ ಅವರು ಅಂತ ಅಂತೇಳಿ ಪರಿಸ್ಥಿತಿ ಸ್ವಲ್ಪ ವಿಕೋಪಕ್ಕೆ ಹೋಗಿದೆ ಪೊಲೀಸರ ಮೇಲೆ ಕಲ್ತೂರಾಣುವಂತ ಕೆಲಸ ಪಿಟ್ಸ್ ಅದಕ್ಕೆ ನಾನು ಏನು ಹೇಳಿದ್ದೀನಿ ಅಂತಂದರೆ ಎಫ್ ಐ ಆರ್ ಹಾಕದೇನೆ ಪೊಲೀಸ್ ಸ್ಟೇಷನ್ ಕುಳುರ್ಸ್ಕೊಂಡಿದ್ದೀರ ಅದು ತಪ್ಪು ಅದಕ್ಕೆ ಆ ಇನ್ಸ್ಪೆಕ್ಟ್ರು ಡಿ ವೈ ಎಸ್ ಪಿ ಸಸ್ಪೆಂಡ್ ಮಾಡಿ ಹೇಳಿ ಯಾಕಂತಂದರೆ ಎಫ್ ಐ ಆರ್ ಮಾಡ್ದೇನೆ ಯಾರನ್ನು ಕೂಡ ಕರ್ಕೋ ಕುಳಿಸ್ಕೊಳಕ್ಕಾಗಲ್ಲ ವಿಚಾರಣೆ ಮಾಡಿ ಕಳಿಸ್ಬಿಡ್ಬೇಕು ಅಲ್ಲೇ ಇಟ್ಕೊಳಕ್ಕಾಗಲ್ಲ ನಾನು ಅದಕ್ಕೆ ಪೊಲೀಸ್ನವ್ರದ್ದು ತಪ್ಪಿದೆ ಮಾಡಿ ಅಂತೇಳಿ ಬಟ್ ಲಾಕಪ್ ಡೆಕ್ತಲ್ಲ ಅದು ನಾನು ವಿಚಾರಣೆ ಮಾಡಿದೆ ಈಗಾಗಲೇ

ಮಾಡಲಿ ಕ್ಯಾನ್ಸಲ್ ಮಾಡಲಿ ನಾನು ಬರೆದು ಹತ್ತು ದಿನಗಳಾಯ್ತು ಹತ್ತು ಹದಿನೈದು ದಿನಗಳಾಗಿರ್ಬೇಕು ಹದಿನೈದು ದಿನಗಳಾಯ್ತು ಬರೋದು ಮೊದಲನೇ ಲೆಟರು ಎರಡನೇ ಲೆಟರ್ ಪೊಲೀಸ್ನವ್ರು ಬರೆದಿದ್ದಾರೆ ಎಸ್ ಐ ಟಿ ಅವರು ಬರೆದಿದ್ದಾರೆ ಇನ್ನು ಏನು ಬರೀಬೇಕಂತೆ ಅವ್ರಿಗೆ

ಕೇಂದ್ರದಲ್ಲಿ ಯಾವಾಗ ಮಂತ್ರಿ ಆಗಿರ್ಲಿಲ್ಲ ಈಗ ಚೀಫ್ ಮಿನಿಸ್ಟರ್ ಆಗಿದ್ರು ಸತ್ತು ಎಂಟು ವರ್ಷ ಈಗ ವಿಚಾರನ ಪ್ರಸ್ತಾಪ ಅದು ರಾಜಕೀಯಕ್ಕೋಸ್ಕರ ಮಾಡ್ತಕ್ಕಂಥದ್ದು ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಸತ್ವ

ಇಂಡಿಯನ್ ಪ್ಯೂನಲ್ ಕೋಡ್ನಲ್ಲಿ ಸೆಕ್ಷನ್ ಹೇಳಿದ್ರೆ ಕೋರ್ಟ್ ಮಾಡಿದ್ರೆ ಮತ್ತೆ ಮಾಡಿದೆ ಇಂಡಿಯನ್ ಪೀನಲ್ ಕೋಡ್ ಅಲ್ವಾ ಅದ್ರ ಪ್ರಕಾರ ತಾನೆ ಶಿಕ್ಷೆ ಕೊಡೋದು ಯಾವ ಸೆಕ್ಷನ್ ಅಡಿನಲ್ಲಿ ಕುಮಾರಸ್ವಾಮಿ ಹೇಳೋದು ಮಾಡ್ತಾರೆ ಹೇಳ್ತಾ ಇದ್ದಾರೆ ನಾನು ಅದನ್ನು ಅವ್ರ ಮುಖ ತೋರಿಸಿ ಇದೆಲ್ಲ ಮಾಡಿ ಪ್ರಚಾರ ಮಾಡೋದು ಅದು ರೈಟ್ ರೈಟ್ ಸರಿ ಅಂತ ಹೇಳಕ್ ಹೋಗಲ್ಲ ಇಟ್ ಇಸ್ ಅಫೆನ್ಸ್ ಬಟ್ ಇವ್ರು ಹೇಳೋ ಪ್ರಕಾರ ಇದು ರೇಪ್ಗಿಂತ ದೊಡ್ಡದು ಅಂತ ಹೇಳ್ತಾರಲ್ಲ ಯಾವ ಸೆಕ್ಷನ್ ಅಡಿಲಿ ಬರ್ತದೆ ಅದು ಹಾಂ ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಯಾವ ಸೆಕ್ಷನ್ ಬರ್ತದೆ ಅಥವಾ ಇನ್ಯಾವ್ದಾದ್ರು ಕ್ರಿಮಿನಲ್ ಆ ಇದ್ರೆ ಇವ್ರದ್ದು ಹೊಸ ಕ್ರಿಮಿನಲ್ ಲಾ ಇದ್ದರೆ ಹೇಳಿ ಹಾಂ